ಹಾಯ್ ಫ್ರೆಂಡ್ಸ್, Gomi Adigeಯಲ್ಲಿ ಇವತ್ತು ತುಂಬ ಸುಲಭವಾಗಿ ಇರೋವಂಥ ಎಲ್ಲರಿಗೂ ಇಷ್ಟ ಆಗಿರೋ ಚಿಕನ್ ಬಿರಿಯಾನಿ ಈಸಿಯಾಗಿ ಹೇಗೆ ಮಾಡೋದು ಅಂತ ಇವತ್ತು ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ಯಾವುದು ಬಾಯಿಗೆ ಸಿಗದಿರ ನಾವು ಈಸಿಯಾಗಿ ಫಸ್ಟ್ ಟೈಮ್ ಮಾಡೋರ್ಗೂ ಈಸಿಯಾಗಿರುತ್ತೆ ಆ ಥರ ಮಾಡೋದು ಹೇಗೆ ಅಂತ. ಫಸ್ಟು ಚಕ್ಕೆ, 2 ಸ್ಪೂನ್ ಸೋಂಪು, 5 ಏಲಕ್ಕಿ, ಕಲ್ಲುವ ಒಂದು ಸ್ವಲ್ಪ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಜಾಪತ್ರೆ, ಕಾಳುಮೆಣಸು ಒಂದು ಟೀ ಸ್ಪೂನು, ಹಸಿಮೆಣ್ಸಿನ್ಕಾಯಿ ಒಂದು 15, ಈರುಳ್ಳಿ 2ರಿಂದ 3 ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಎಷ್ಟು ಬೆಳ್ಳುಳ್ಳಿ ಹಾಕ್ತೀರೋ ಅದೇ ಕ್ವಾಂಟಿಟಿಯಲ್ಲಿ ಶುಂಠಿ ಎಲ್ಲನೂ ರುಬ್ಬಿ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಪಲಾವ್ ಎಲೆ ಒಂದು 3ರಿಂದ 4 ಎಲೆ ಸೇರಿಸ್ಕೊಂಡು ರುಬ್ಬಿಟ್ಟಿರೋದನ್ನು ಎಣ್ಣೆಲಿ ನಿಧಾನಕ್ಕೆ ಹಾಕ್ಕೊಳ್ಳಿ, ಯಾಕಂದರೆ ಮೇಲೆ ಸಿಡಿಯುತ್ತೆ. ಚೆನ್ನಾಗಿ ಅದನ್ನು ಕಲಿಸ್ಬಿಟ್ಟು ತುಂಬ ಈಸಿ ಬಿರಿಯಾನಿ ಮಾಡೋದು. ಮನೇಲಿರೋ ಗರಂ ಮಸಾಲೆ ಎಲ್ಲ ಹಾಕೋದು, ಎಲ್ಲ ಹಾಕಿ ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಹಾಕಿ ಮಾಡೋದೆ. ಮತ್ತು ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಯಾಕಂದರೆ ಸಿಡಿಯುತ್ತೆ ಮೇಲೆ. ಅಷ್ಟರಲ್ಲಿ ಅದು ಫ್ರೈ ಆಗೋ ಅಷ್ಟರಲ್ಲಿ ಟೊಮೊಟೊನ ಅರ್ಧಂಬರ್ಧ ರುಬ್ಬಿ ಎತ್ತಿಟ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಫ್ರೈ ಆದ ನಂತರ ಟೊಮೊಟೊ ಅರ್ಧಂಬರ್ಧ ರುಬ್ಬಿರೋದನ್ನು ಸೇರಿಸ್ಕೊಂಡು ಸ್ವಲ್ಪ ಅರ್ಶಿನದ ಪುಡಿ, ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಇದು ಬಂದ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದನ್ನು ಮುಚ್ಚಿಟ್ಬಿಡಿ, ಯಾಕಂದರೆ ಮೇಲೆ ಸಿಡಿಯುತ್ತೆ ಅದು. ದೂರ ಇದ್ಕೊಂಡು ಮಾಡಿ ಅದೊಂದು ಮಾಡಬೇಕು. ಕ್ವಾಂಟಿಟಿ ಜಾಸ್ತಿ ಮಾಡಬೇಕಾದ್ರೆ, ಕಮ್ಮಿ ಇದ್ದಾಗ ಏನೂ ಅನಿಸಲ್ಲ. ಇವಾಗ ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿ ಬತ್ತಿದ ಮೇಲೆ ಸ್ವಲ್ಪ 1 ಕಪ್ಪು ಮೊಸರು ಸೇರಿಸ್ಕೊತೀನಿ ನಾನು. ಇದು ಬಂದ್ಬಿಟ್ಟು ನಾನು 1 kg ಬಿರಿಯಾನಿಗೆ ನಾನು ಮಾಡ್ತಾಯಿರೋದು. ಇವಾಗ ನೋಡಿ, ಎಣ್ಣೆ ಮೇಲೆ ಬಂದಿದೆ, ಚೆನ್ನಾಗಿ ಫ್ರೈ ಆಗಿದೆ ನೋಡಿ ಮಸಾಲೆ. ಈ ಥರ ಮಸಾಲೆ ಚೆನ್ನಾಗಿ ಫ್ರೈ ಆದಮೇಲೆ 1 kg chicken ಸೇರಿಸ್ಕೊಬೇಕು. 1 kg ಚಿಕನ್ಗೆ 1 kg rice ಸೇರಿಸ್ಬೇಕು. ಎರಡು ಸಮ ಪ್ರಮಾಣದಲ್ಲಿರಬೇಕು. ಇಲ್ಲ ಅಂದರೆ ಚಿಕನ್ ನೀವು 1.5 kgನೂ ಸೇರಿಸ್ಕೊಬೋದು, ಇನ್ನೂ ಚೆನ್ನಾಗಿರುತ್ತೆ. ಚಿಕನ್ ಆಗಲಿ ಮಟನ್ ಆಗಲಿ. ರೈಸ್ 1 kg ಅಂದರೆ ಇದು 1 kg ಖಂಡಿತ ಇರಬೇಕು. ಈಗ ಚಿಕನ್ ಸೇರಿಸಿದ ಮೇಲೆ ಸ್ವಲ್ಪ ನಿಂಬೆಹಣ್ಣು ಸೇರಿಸ್ಬಿಟ್ಟು ಮುಚ್ಚಿಟ್ಬಿಡೋಣ. ಅದರಲ್ಲೇ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡಿ, ಅರ್ಧ ಬೆಂದಿದೆ ಚಿಕನ್. ಇವಾಗ ಎಣ್ಣೆ ಮೇಲೆ ಬಂದಿದೆ.
ಅರ್ಧ ಚಿಕನ್ ಬೆಂದ ಮೇಲೆ ನಾವು ಅಕ್ಕಿ ಎಷ್ಟು ತೊಗೊಂಡಿದ್ದೀವೋ ಅದರ ಸಮ ಪ್ರಮಾಣದಷ್ಟು ನೀರನ್ನ ಫಸ್ಟ್ ನಾವು ನೀರನ್ನ ಸೇರಿಸ್ಕೊಬೇಕು. ನೋಡಿ, ಇವಾಗ ಅರ್ಧ ಬೆಂದಿದೆ ಚಿಕನ್ನು. ಈಗ ನೀರು ಸೇರಿಸ್ಕೊಳ್ಳೋಣ. ನಾನು ಬಂದ್ಬಿಟ್ಟು ಕುಕ್ಕರು ಮುಚ್ಚಿ ವೆಯ್ಟ್ ಆಗ್ತಾಯಿಲ್ಲ, ಓಪನ್ ಕುಕ್ಕರಲ್ಲೇ ನಾನು ಮಾಡ್ತಾಯಿದ್ದೀನಿ. ನೋಡಿ, ನೀರು ಸೇರಿಸಿದ ಮೇಲೆ 2 ಚಮಚ ಧನಿಯಾ ಪುಡಿ ಸೇರಿಸ್ಕೊಬೇಕು. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೀರು ಕುದಿಬೇಕಾದ್ರೆ ನೀವು ನೆನೆಸಿಟ್ಟಿರೋ ರೈಸ್ನ ನೀವು ಸೇರಿಸ್ಬೇಕು. ನಾನೊಂದು 15 ನಿಮಿಷದ ಮುಂಚೆ ರೈಸ್ ನೆನೆಸಿದ್ದೆ. ಕುದಿಬೇಕಾದ್ರೆ ಅಷ್ಟೇ ಸೇರಿಸ್ಬೇಕು, ಓಪನ್ನಲ್ಲಿ ಮಾಡಬೇಕಾರೆ. ನೀವು ಕುಕ್ಕರ್ಗೆ ಹಾಕಬೇಕಾದ್ರೆ ಹಾಕಬೇಕಾದ್ರೂ ಹಾಕ್ಬೋದು. ನೋಡಿ, ಈ ಥರ ಕುದಿಯೋಕ್ಕೆ ಸ್ಟಾರ್ಟಾಗಿ ನೋಡಿ ನೀರೆಲ್ಲ ಈ ಥರ ಹಿಂಗುತ್ತೆ. ಇಷ್ಟು ನೀರು ಇರಬೇಕಾದ್ರೆ ಎಲ್ಲ ಲೆವೆನ್ ಮಾಡಿಕೊಂಡು ನೀಟಾಗಿ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡಿ, ಸಿಮ್ಮಲ್ಲಿ ಇಟ್ಬಿಡಿ. ಒಂದು 10 ನಿಮಿಷದಲ್ಲಿ ನಿಮಗೆ ಸೂಪರಾಗಿರೋ ಬಿರಿಯಾನಿ ರೆಡಿಯಾಗೋಗುತ್ತೆ. ನೀವೇನಾ ಮಾಡಿರೋದು ಅಂತ ನಿಮಗೆ ಡೌಟ್ ಬಂದ್ಬಿಡುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಅಂಗಡೀಲಿ ನೀವು ತೊಗೊಳಕ್ಕೆ ಹೋಗಲ್ಲ. ಇನ್ನೂ ಒಂದು ಸೀಕ್ರೆಟ್ ನಾನು ಹೇಳ್ತೀನಿ ನೋಡಿ, ನಮ್ಮ ಮನೇಲಂತೂ ಬಿರಿಯಾನಿ ಅಂಗಡೀಲಿ ಹೋಟ್ಲ್ಗಳಲ್ಲಿ ತೊಗೊಳ್ಳೋದೇ ಇಲ್ಲ ನಾವು. ಯಾಕೆಂದರೆ ಮನೇಲಿ ಅಂಗಡಿಗಿಂತಲೂ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಅದರಿಂದ ಮಕ್ಕಳಿಗೆ ಅಂಗಡಿ ಬಿರಿಯಾನಿನೇ ಇಷ್ಟ ಆಗಲ್ಲ. ನಾನು ಯಾವುದೇ ಒಂದು ಮಾಡಿದ್ರೂ ಮನೇಲೇ ಮಾಡ್ತೀನಿ. ಮಕ್ಕಳಿಗೆ ತುಂಬ ಹೆಲ್ದಿಯಾಗಿರುತ್ತೆ, ನಾವು ಧೈರ್ಯವಾಗಿ ನಾವು ಕೊಡ್ಬೋದು. ಅದು ಈ ಮಳೆ ಸೀಸನಲ್ಲಂತೂ ಅಂಗಡೀಲಿ ತಿನ್ನೋಕ್ಕೆ ಭಯ ಆಗುತ್ತೆ. ನೋಡಿ, ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗೋಯ್ತು. ಸರ್ವ್ ಮಾಡಿಬಿಡೋಣ. ನಾನ್ ವೆಜ್ಜಲ್ಲಿ ಫಸ್ಟ್ ಎಲ್ಲರೂ ಪ್ರಿಫರ್ ಮಾಡೋದು, ಎಲ್ಲರಿಗೂ ಇಷ್ಟ ಆಗೋದು ಫಸ್ಟು ಬಿರಿಯಾನಿನೇ. ಅದರಲ್ಲೂ ಚಿಕನ್ ಬಿರಿಯಾನಿ, ಮೊಸರು ಬಜ್ಜಿ ಅಂದರೆ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ನೋಡೋಣ.